ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೋಗಿದ್ದೀರಾ ಅನ್ನುವ ಪ್ರಬಂಧ, ವಿಲನಿಣಿಯರ, ನಂಗೆ ಕಷ್ಟ ಉಚ್ಚಾರಣೆ ಮಾಡೋದು ಇದನ್ನ, ವಿಲನಿಣಿಯರ ಸೆಳೆತ. ಯಾತಕ್ಕೆ ಕಷ್ಟ ಅಂತ ಮುಂದೆ ಹೇಳ್ತೀನಿ. ಬಂದ ದಾರಿಗೆ ಸುಂಕವಿಲ್ಲ, ಯಮುನೋತ್ರಿ ಹಾದಿಯಲ್ಲಿ. ಮೀನಾಕ್ಷಿ ಮೇಡಮ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಪಾಲಿಗೆ ಬಂದಿರುವಂತ ಕೆಲಸ ಇವರ ಪ್ರಬಂಧ ಸಂಕಲನ ನಗುವಿನಿಬ್ಬನಿ ಮಿನುಗುತ್ತಿರಲಿ ಅಂತ ಹೇಳಿ, ಅದರ ಬಗ್ಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತರಾಗಿದ್ದಾರೆ. ನಾಲ್ಕು ಕವನ ಸಂಕಲನಗಳು ಸೇರಿವೆ ಇದರಲ್ಲಿ. ಈಗಾಗಲೇ ಎರಡು ಪ್ರಬಂಧ ಸಂಕಲನಗಳನ್ನ ಅವರು ಹೊರತಂದಿದ್ದಾರೆ. ಮಕ್ಕಳ ಕಥಾ ಸಂಕಲನವನ್ನು ಕೂಡ ಎರಡು ಕಥಾ ಸಂಕಲನ ತಂದಿದ್ದಾರೆ. ನಾನು ಉಳಿದ ಎರಡು ಪ್ರಬಂಧ ಸಂಕಲನಗಳನ್ನ ಓದೋದಕ್ಕೆ ಆಗ್ಲಿಲ್ಲ. ಅದಿದ್ರೆ ಈ ಸಂಕಲನ ಅದು ಮೀನಾಕ್ಷಿ ಅವರು ಪ್ರಬಂಧದ ಕಡೆ ತಮ್ಮ ಒಲವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಕೃತಿ ಒಳಗಡೆ ಪ್ರವೇಶ ಮಾಡೋದಕ್ಕೆ ಮೊದಲು ಪ್ರಬಂಧ ಪ್ರಕಾರವನ್ನು ಕುರಿತು ಕೊಂಚ ಮೆಲುಕು ಹಾಕಬೇಕು ಅಂತ ಅನ್ನಿಸ್ತಾ ಇದೆ. ಸಮಯದ ಅಭಾವ ಇರೋದ್ರಿಂದ ಅದನ್ನು ಬಹಳ ಸಂಕ್ಷಿಪ್ತವಾಗಿ ತಮ್ಮ ಗಮನಕ್ಕೆ ತಂದು ಮುಂದುವರಿಯೋದಕ್ಕೆ ಇಷ್ಟಪಡ್ತೀನಿ. ಆಧುನಿಕ ಕಾಲದಲ್ಲಿ ಫ್ರಾನ್ಸ್ ದೇಶದಲ್ಲಿ ಮಾಂಟೇನ್ ಅಂತ ಹೇಳಿ, ಮೈಖೇಲ್ ಡಿ ಮಾಂಟೇನ್ ಅಂತ 1533ರಿಂದ 1592ರವರೆಗೆ ಬದುಕಿದ್ದಂತ ಆತ ಪ್ರಬಂಧ ಸಾಹಿತ್ಯದ ಪಿತಾಮಹ ಎಂಬುದಾಗಿ ಖ್ಯಾತಿಯನ್ನು ಪಡೆದಿದ್ದಾನೆ. ಇನ್ನೊಂದು ಸಂಗತಿ ಏನು ಅಂತಂತಂದ್ರೆ, ಈ ಒಂದು ಪ್ರಬಂಧದ ಪ್ರಕಾರ ಕ್ರಿಸ್ತಪೂರ್ವ 370ರಲ್ಲಿ ಗ್ರೀಸ್ನಲ್ಲೇ ಥಿಯೋಫ್ರಾಸ್ಟಿಸ್ ಅನ್ನೋರು ಇದನ್ನು ಬರೆದ ಅಂತ ಒಂದು ಪ್ರತೀತಿ ಇದೆ. ಇದನ್ನ 1592ರಲ್ಲಿ ಕಾಸ್ಬಾಮ್ ಅನ್ನೋರು ಇಂಗ್ಲಿಷ್ ಭಾಷೆಗೆ ತರ್ಜುಮೆ ಮಾಡಿದ ಅಂತ ಹೇಳಿ. ಕ್ರಿಸ್ತಪೂರ್ವ 44ರಲ್ಲಿದ್ದಂತ ರೋಮ್ ದೇಶದ ಸಿಸಿರೋ ಬರೆದಂತ ಪ್ರಬಂಧಗಳು ನಮಗೆ ಸಿಗುತ್ತೆ ಅಂತ ಹೇಳಿ ಗೋವಿಂದ ಪೈಗಳು ಒಂದ್ ಕಡೆ ಹೇಳಿದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ, ಬಹಳ ಕಾಲದಿಂದ ಈ ಪ್ರಬಂಧ ಪ್ರಕಾರ ಸಾಹಿತ್ಯ ಕ್ಷೇತ್ರದಲ್ಲಿ ತನ್ನ ಸ್ಥಾನವನ್ನ ಪಡ್ಕೊಳ್ತಾ ಇದೆ. ಫ್ರಾನ್ಸಿಸ್ ಬೇಕನ್ ಅನ್ನೋನು ಇಂಗ್ಲಿಷ್ ಸಾಹಿತ್ಯದ ಪ್ರಬಂಧ ಪಿತಾಮಹ ಅಂತ ಹೇಳಿ ಪ್ರಖ್ಯಾತನಾಗಿದ್ದಾನೆ. 1561ರಿಂದ 1626ರ ಅವಧಿಯಲ್ಲಿ ಬದುಕಿದ್ದ ಶೇಕ್ಸ್ಪಿಯರ್ನ ಸಮಕಾಲೀನ ಪ್ರಬಂಧ ಪಿತಾಮಹ. ಅವನ ನಂತರ 18ನೇ ಶತಮಾನದಲ್ಲಿ Edison, Steele, Goldsmith, Johnson, 18ನೇ ಶತಮಾನ ಮತ್ತು 19ನೇ ಶತಮಾನದಲ್ಲಿ Charles Lamb, William Hazlitt, Robert Stevenson, Thomas De Quincey ಇವರೆಲ್ಲ ತಮಗೆ ಚಿರಪರಿಚಿತರಾಗಿರೋರು, ಯಾಕಂದ್ರೆ ತಾವು BA, BSc ಅಧ್ಯಯನ ಮಾಡುವಾಗ ಖಂಡಿತವಾಗಿಯೂ ಇವರ ಪ್ರಬಂಧಗಳನ್ನ ಓದೇ ಇರ್ತೀರಿ. ಆಂಗ್ಲ ಭಾಷೆಯಲ್ಲಿ 20ನೇ ಶತಮಾನದಲ್ಲಿ ಈ ಪ್ರಕಾರವನ್ನು ಬಹಳ ಉತ್ತುಂಗಕ್ಕೆ ತೆಗೆದುಕೊಂಡು ಹೋದವರು Chesterton, Robert Lynd, Hilary Belock, A.G. Gardiner, E.V. Lucas, A.A. Milne ಮುಂತಾಗಿ. ಕನ್ನಡ ಪ್ರಬಂಧ ಸಾಹಿತ್ಯ ಇವರೆಲ್ಲರ ಚೈತನ್ಯವನ್ನು ಉಂಡು ಬೆಳೆದಿದೆ ಅಂತ ನಾವು ಹೇಳ್ಬೋದು. ಮತ್ತೆ ಗೋವಿಂದ ಪೈಗಳು ಏನ್ ಹೇಳ್ತಾರಪ್ಪ ಅಂದ್ರೆ, ನಂದಳಿಕೆ ನಾರಾಯಣಪ್ಪನೇ ಕನ್ನಡ ಸಾಹಿತ್ಯದಲ್ಲಿ ಪ್ರಬಂಧದ ಪಿತಾಮಹ ಎಂಬುದಾಗಿ ಡಿಕ್ಲೇರ್ ಮಾಡಿದ್ದಾರೆ. 1913ನೇ ಇಸ್ವಿಯಲ್ಲಿ ಬಿ ವೆಂಕಟಾಚಾರ್ಯರು ಬರೆದಿರ್ತಕ್ಕಂಥ ದಾದಿಯ ಹೇಳಿಕೆ, 1913, ಆ ದಾದಿಯ ಹೇಳಿಕೆ ಎನ್ನುವ ಪ್ರಬಂಧವೇ ಕನ್ನಡದ ಲಲಿತ ಪ್ರಬಂಧಗಳ ಪ್ರಕಾರದಲ್ಲಿ ಮೊದಲನೇದು ಎಂಬುದಾಗಿ ಗೋವಿಂದ ಪೈಗಳು ಹೇಳ್ತಾರೆ. ಒಟ್ಟಿನಲ್ಲಿ ನಮ್ಮ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಪ್ರಬಂಧ ಪ್ರಕಾರವನ್ನು ಬಹಳ ಪ್ರಖರವಾಗಿ ಬೆಳೆಸಿದವರು ಪುತಿನ ಅವರು, ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತ್, ಎ.ಎನ್. ಮೂರ್ತಿರಾಯರು, ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರು, ನಾ ಕಸ್ತೂರಿ, ವಿ ಸೀತಾರಾಮಯ್ಯ, MV Sitaramaiah, ವಿ.ಕೃ. ಗೋಕಾಕ್, ಹಾಮಾ ನಾಯ್ಕ್, MS Kamath, ಶ್ರೀರಂಗರು, HSK, Tinam Shri, Siddavanahalli Krishna Sharma, HL ನಾಗೇಗೌಡರು, ಇವರೆಲ್ಲರೂ ಪ್ರಬಂಧ ಸಾಹಿತ್ಯವನ್ನು ಕನ್ನಡದಲ್ಲಿ ಬಹಳ ಉಚ್ಛ್ರಾಯ ಮಟ್ಟಕ್ಕೆ ಬೆಳೆಸಿದ್ದಾರೆ. ಕಾಲದ ದೃಷ್ಟಿಯಿಂದ ಗಮನಿಸಿದಾಗ ಎಸ್ ಮಂಜುನಾಥ್ ಅನ್ನೋರು 1940ನೇ ಇಸ್ವಿಯಲ್ಲಿ ಇಂಗ್ಲಿಷ್ ಪ್ರಬಂಧಗಳು ಅಂತ ಒಂದು ಪುಸ್ತಕವನ್ನ ಪ್ರಕಟಿಸಿದ್ರು. ತರುವಾಯ 1947ರಲ್ಲಿ SV Parameshwara ಭಟ್ಟರು ಕೆಲವು ಇಂಗ್ಲಿಷ್ ಪ್ರಬಂಧಗಳು ಅನ್ನುವ ಒಂದು ಕೃತಿಯನ್ನು ಪ್ರಕಟಣೆ ಮಾಡಿದರು. ಮುಂದೆ 1953ನೇ ಇಸ್ವಿಯಲ್ಲಿ ಪ್ರೊಫೆಸರ್ ಎಂ ರಾಮರಾವ್ ಅವರು 26 ಇಂಗ್ಲಿಷ್ ಪ್ರಬಂಧಗಳು ಅಂತ ಹೇಳಿ ಇನ್ನೊಂದು ಪುಸ್ತಕವನ್ನು ಪ್ರಕಟಿಸಿ ಕನ್ನಡಕ್ಕೆ ವೈವಿಧ್ಯಮಯವಾದ ಆಂಗ್ಲ ಭಾಷೆಯ ಪ್ರಬಂಧ ಸಾಹಿತ್ಯವನ್ನು ಪರಿಚಯ ಮಾಡಿಕೊಟ್ರು. ಶ್ರೀಮತಿ BK Meenakshi ಅವರು ಮೂಲತಃ ಶಿಕ್ಷಕರು. ದಶಕಗಳ ಕಾಲ ಚಿಕ್ಕ ಮಕ್ಕಳಿಗೆ ಪಾಠ ಹೇಳ್ತಾ ಹೇಳ್ತಾನೆ ತಮ್ಮ ಬರಹವನ್ನ ಸೂಕ್ಷ್ಮವಾಗಿ ಗಳಿಸಿಕೊಂಡವರು. ವೃತ್ತಿ ಜೀವನದ ಅನುಭವಗಳನ್ನ ಯುಕ್ತವಾದ ರೀತಿಯಲ್ಲಿ ಹೆಕ್ಕಿ ತೆಗೆದು ಅವುಗಳನ್ನ ಸಮಯೋಚಿತವಾಗಿ ಸಂಯೋಜನೆಗೊಳಿಸಿ ತಮ್ಮ ಪ್ರಬಂಧಗಳಿಗೆ ಜೀವ ತುಂಬಿದ್ದಾರೆ. ಅವರ ಪ್ರಬಂಧಗಳಲ್ಲಿ ಹಾಸ್ಯ ಹೊಕ್ಕಾಗಿದೆ. ಅವರು ಪರಿಚಯ ಮಾಡ್ಕೊಳ್ತಾ ಮೀನಾಕ್ಷಿ ಅವರು ಇನ್ನೂ ಬೆಳಿಬೇಕು ಬೆಳಿಬೇಕು ಅಂತ ಹೇಳ್ತಾ ಇದ್ದಾರೆ. ಅವರನ್ನ ನಾಚ್ಕೋತಾ ಇದ್ದಾರೆ, ಯಾಕಂದ್ರೆ ನಾನು ಸಾಕಷ್ಟು ಎತ್ತರ ಬೆಳೆದ್ಬಿಟ್ಟಿದ್ದೀನಿ, ಹೋದ್ ಕಡೆ ಎಲ್ಲ ನನ್ನ ಎತ್ತರವನ್ನೇ ಗಮನಿಸ್ತಾ ಇದ್ದಾರೆ ಜನ, ಇನ್ನೂ ಬೆಳಿಬೇಕು ಅಂತಿದ್ದಾರಲ್ಲ ಅಂತ ಹೇಳಿ ಅವರಿಗೆ ಆಶ್ಚರ್ಯ ಆಗಿರ್ಬೋದು. ಒಂದು ರೂಪಕವಾಗಿ, ಮೆಟಫರ್ ಆಗಿ ಅವರು ಇನ್ನೂ ಎತ್ತರ ಬೆಳಿಬೇಕು, ಬೆಳೀತಾರೆ ಅಂತ ನಮ್ಮ ಉಷಾ ನರಸಿಂಹನವರು ಹೇಳಿದ್ರು ಅಂತ ಕಾಣಿಸುತ್ತೆ. ಏನೇ ಇರಲಿ, ಅವರ ಪ್ರಬಂಧಗಳಲ್ಲಿ ಎಲ್ಲ ಹಾಸ್ಯ ಹಾಸುಹೊಕ್ಕಾಗಿದೆ.